ಸರ್, ನನ್ನ ಹಸ್ಬೆಂಡಿಗೆ ಲೆಫ್ಟ್ ಸೈಡು ಕೈ ಅಂತೂ ಫುಲ್ ಸೆಳ್ತ.
ಸೆಳೆತ.
ಹಾ, ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡ್ ಎಕ್ಸ್ರೇ ಎಲ್ಲ ಮಾಡ್ಸಿದ್ರು. ಫ್ರೋಸನ್ ಶೋಲ್ಡರ್ ಅಲ್ಲಿ ಇಂಜೆಕ್ಷನ್ ಕೊಟ್ರು. ಅದು ಪವರ್ ಇರೋರ್ಗು ಸರಿ ಹೋಗುತ್ತೆ, ಮತ್ತೆ ಅದೇ ಪ್ರಾಬ್ಲಮ್. ಸೆಳ್ತ ಅಂದ್ರೆ ಫುಲ್ಲು ಸೆಳ್ತ, ಕೈ ಎತ್ತಕ್ಕೂ ಆಗೋದಿಲ್ಲ, ಹಿಂಸೆ ಪಡ್ತಾರೆ. ಮಧ್ಯರಾತ್ರಿ ತುಂಬಾ ಡಿಸ್ಟರ್ಬ್ ಸ್ಲೀಪು. ಸೊ ನಾನು ಅದಕ್ಕೆ ನೀವು ಕಲರ್ ಥೆರಪಿನಲ್ಲಿ ಸ್ಲೀಪಿಗೆ ಹಾಕಲ್ಲ, ಕಲರ್ಸ್ ಕೊಟ್ಟಿದ್ರಲ್ಲ, ಹಾಕಿದಾಗ ನಿದ್ದೆ ಮಾಡ್ತಾರೆ ಚೆನ್ನಾಗಿ. ಈಗ ಲಾಸ್ಟ್ 3 ಡೇಸ್ ಎಲ್ಲ ಹಾಕಿರ್ಲಿಲ್ಲ, ಸೊ ತುಂಬಾ ಡಿಸ್ಟರ್ಬ್ ಸ್ಲೀಪ್.
ಎಡಗೈ ತೊಂದ್ರೆ ಇಲ್ಲ, it works.
ಡಯಾಬಿಟಿಸ್ ಇದೆ ಸರ್ ಅವರಿಗೆ.
ಎಡಗೈ ತೋರು ಬೆರಳು, ಎಡಗೈ ತೋರು ಬೆರಳಿಗೆ ಒಂದ್ ದಿವಸ ರೆಡ್ ಕಲರ್ ಹಾಕಿ, ಒಂದ್ ದಿವಸ ರೆಡ್, ಒಂದ್ ದಿವಸ ಪರ್ಪಲ್.
ಓಕೆ. ಹಾ, ಓಕೆ. ಯಾವ ಜಾಯಿಂಟಿಗೆ ಸರ್?
ಎಡಗೈ ತೋರು ಬೆರಳು ಕಫ ಜಾಯಿಂಟ್, ಇದು ವಾತ ಪಿತ್ತ ಕಫ, ಕಫ ಜಾಯಿಂಟ್ ಹಾಕಿ
ಜಾಯಿಂಟ್ಗೆ ಒಂದಿನ ರೆಡ್, ಇನ್ನೊಂದಿನ ಓಕೆ.
ಪರ್ಪಲ್,
ಇವತ್ತು ರೆಡ್ ಹಾಕ್ತೀನಿ, ನಾಳೆ ಪರ್ಪಲ್ ಹಾಕ್ತೀನಿ, ಆತರ.
ಅಷ್ಟೇ, that's it.
ಎಷ್ಟ್ ದಿನ ಹಾಕ್ಬೇಕು ಸರ್?
ಫಸ್ಟ್ ಒಂದ್ ವಾರ ಕಂಟಿನ್ಯೂಸ್ ಆಗಿ ಹಾಕಿ, ಮೋರ್ ದನ್ 60-70% ಸರಿ ಹೋಗುತ್ತೆ. ಎರಡನೇ ವಾರದಿಂದ ವಾರಕ್ಕೆ ಒಂದೆರಡು ಸತಿ ಹಾಕಿದ್ರು ಸಾಕು.
ಓಕೆ ಓಕೆ. ಕ್ಲಾಸ್ಗೂ ಕೂಡ ಜಾಯಿನ್ ಆಗಿದ್ದೀನಿ.
ಸೊ ತುಂಬಾ ಜನ Colortherapy ಜಾಯಿನ್ ಆಗಿದ್ದೀರಾ?
ಹೌದು ಹೌದು ಸರ್, ಹೌದು.
ಒಳ್ಳೇದಮ್ಮ, welcome. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.